ವಕ್ಫ್ ವಿರುದ್ಧ ಹಿಂಸಾಚಾರ. ಕೇಂದ್ರ ಸರ್ಕಾರ ಲೋಕಸಭೆ ರಾಜ್ಯಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಕಾನೂನನ್ನು ಪಾಸ್ ಮಾಡಿದೆ, ಮಸೂದೆಯನ್ನು ಪಾಸ್ ಮಾಡಿತು. ರಾಷ್ಟ್ರಪತಿಗಳ ಸೈನ್ ಆದಮೇಲೆ ಅದು ಕಾನೂನಾಗಿದೆ. ಅದು ನಮಗೆ ಬೇಡ ಅಂತ ಹೋರಾಟ. ಬೇಡ ಅಂದರೆ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಆಗಬೇಕು. ಇಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿರುವ ಹಿಂದೂಗಳ ಮೇಲೆ ದಾಳಿಗಳು, ಮೂರು ಜನ ಬಲಿಯಾಗಿದ್ದಾರೆ ಇನ್ನೂ ತನಕ. ಮುರ್ಷಿದಾಬಾದ್ನ ಗಲಭೆ ಇದು. ಮುರ್ಷಿದಾಬಾದ್ನಲ್ಲಿ ತಂದೆ ಮಗ ಒಂದೇ ಮನೆಯಲ್ಲಿ, ಮತ್ತು ಇನ್ನೊಬ್ಬರು, ಮೂರು ಜನ. ಹಿಂದೂಗಳ ಮನೆಗಳು, ಅಂಗಡಿಗಳು ಏನು ಕಾಣಿಸ್ತವೋ ಅದು ಧ್ವಂಸ. ಮುರ್ಷಿದಾಬಾದ್ ಬಿಟ್ಟು ಓಡ್ ಹೋಗ್ತಾ ಇದ್ದಾರೆ. ನಾನು ಇಂಟ್ರಡಕ್ಷನಲ್ಲಿ ಹೇಳಿದ್ನಲ್ಲ, ನಮ್ಮ ಭಾಷೆಯಲ್ಲಿ ಗುಡ್ಚಾಪಿ ಕಟ್ಕೊಂಡು ಹೋಗೋದು ಅಂತ. ಕೈಗೆ ಏನು ಸಿಗುತ್ತೋ ಅದು ಕಟ್ಕೊಂಡು ಊರು ಬಿಡೋದು. ಧುಲಿಯಾನ್ ಸೂತಿ ಜಂಗೀಪುರ ಪ್ರದೇಶದಲ್ಲಿ ಈ ಹಿಂಸಾಚಾರ ಆಗ್ತಾ ಇರೋದು. ಸಾವಿರಾರು ಕುಟುಂಬಗಳು ಅಕ್ಕಪಕ್ಕದ ಜಿಲ್ಲೆಗಳಿಗೆ ಹೋಗಿದ್ದಾವೆ, ನದಿ ದಾಟ್ಕೊಂಡು ಹೋಗ್ತಿದಾರಂತೆ. ಮಾಲ್ಡಾ ಜಿಲ್ಲೆಯಲ್ಲಿ ಈ ಹೈಸ್ಕೂಲು, ಪ್ರೈಮರಿ ಸ್ಕೂಲ್ಗಳೇನಿದಾವಲ್ಲ ಅಲ್ಲೆಲ್ಲ ನಿರಾಶ್ರಿತರ ಕೇಂದ್ರಗಳನ್ನು ತೆರೆಯಲಾಗಿದೆ ಹಿಂದೂ ನಿರಾಶ್ರಿತರಿಗೋಸ್ಕರ. ಒಂದು ನೂರ ಐವತ್ತು ಜನ ಗಲಭೆಕೋರನ್ನ ಬಂಧಿಸಿದ್ದೀವಿ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಇಪ್ಪತ್ತು ಜನ ಪೊಲೀಸರಿಗೆ ಏಟು ಬಿದ್ದಿದ್ದಾವೆ. ನೋಡಿ ಅಲ್ಲಿ ಹೋಗ್ತಾ ಇರೋದು ನದಿ ದಾಟ್ಕೊಂಡು. ಇನ್ನೊಂದು ಕಡೆ ದಕ್ಷಿಣ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆ, ಚೌಬೀಸ್ ಪರಗಣ ಅಂತ ಕರೀತಾರೆ ಅದನ್ನಲ್ಲಿ, ಅಲ್ಲೂ ಹಿಂಸಾಚಾರ. I S F ಕಾರ್ಯಕರ್ತರು ಮತ್ತು ಪೊಲೀಸರ ನಡುವೆ ಘರ್ಷಣೆಯ ಸುದ್ದಿಗಳು ಬರ್ತಾ ಇದ್ದಾವೆ. ಅಲ್ಲೂ ಕಂಡ ಕಂಡ ಗಾಡಿಗಳಿಗೆ ಬೆಂಕಿ. ಬಸಂತಿ ಹೆದ್ದಾರ್ನಲ್ಲಿ ಪೊಲೀಸರು ಆರ್ ಎ ಎಫ್ನವ್ರ ಜೊತೆ, ರ್ಯಾಪಿಡ್ ಆಕ್ಷನ್ ಫೋರ್ಸ್ನವ್ರ ಜೊತೆಗೆ ಅಲ್ಲಿ ಘರ್ಷಣೆ ಆಗಿದೆ. ಕೋಲ್ಕತ್ತಾದಲ್ಲಿ ಸೀಲ್ಡಾ ನಿಲ್ದಾಣದಲ್ಲಿ ವಕ್ಫ್ ವಿರೋಧಿಸಿ ಇವತ್ತು ಪ್ರತಿಭಟನೆ ಆಗಿದೆ. ಕಲ್ಕತ್ತಾದಲ್ಲಿ ವಿಪರೀತ ಬಂದೋಬಸ್ತ್ ಮಾಡಿದ್ದಾರೆ. ಯಾವಾಗ ಏನಾಗುತ್ತೋ ಹೇಳೋದಕ್ಕೆ ಬರೋದಿಲ್ಲ ಅನ್ನೋ ಪರಿಸ್ಥಿತಿ ಇದೆ ಕಲ್ಕತ್ತಾದಲ್ಲಿ. ಹೀಗೆ ಪ್ರಾಣ ಉಳಿಸಿಕೊಂಡು ಓಡಿ ಬಂದ ಹಿಂದೂ ಮಹಿಳೆಯೊಬ್ಬರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ট্যাঙ্কির জলে বিষ
আজকে দিয়েছে, খেয়ে কেউ ইয়ে হয়েছে,
খেয়ে খেয়ে
বুঝতে পেরেছে।
ট্যাঙ্কির জলে বিষ।
আজকে দিয়েছে? খেয়ে খেয়ে ইয়ে হয়েছে নাকি?
খেয়ে
কেউ বুঝতে পেরেছে?
ಬಿ ಜೆ ಪಿಯವರು ಆರೋಪ ಮಾಡ್ತಾ ಇರೋದು ಇದು ಅಷ್ಟೂ ಕೂಡ ಪಶ್ಚಿಮ ಬಂಗಾಳ ರಾಜ್ಯ ಸರ್ಕಾರದ ವೈಫಲ್ಯ. ಮುಖ್ಯಮಂತ್ರಿಗಳ ಪಶ್ಚಿಮ ಬಂಗಾಳಕ್ಕೆ ಮುಖ್ಯಮಂತ್ರಿಗಳಾಗಿ ಉಳಿದಿಲ್ಲ, ಮುಸ್ಲಿಮರಿಗಷ್ಟೇ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ ಬಿ ಜೆ ಪಿಯವರ ಆಕ್ರೋಶ ಇದು. ಕೇಳಿಸ್ಕೊಳ್ಳಿ ಯಾರ್ಯಾರೇನೋ ಮಾತಾಡಿದ್ದಾರೆ.
Mamata is triggering this situation by giving them tacit support for killing the Hindus. Mamata has now become the chief minister of Muslims, not the chief minister of Bengal. So she should be removed right now. Mamata is triggering this situation by giving them tacit
five forty kilometer border area and five forty kilometer unfenced. Mamata Banerjee not provided adequate land to the B S F. The M L A Farakka is participated P F I program. The, the Simi leader Ahmed Hassan Imran, Mamata Banerjee sent him to Rajya Sabha. Directly P F I, Simi, Ansarul Bangla with Trinamool. Trinamool is anti-national. Mamata Banerjee is completely anti-national. She did it to save her vote bank with the name of WAQF Amendment Bill. The
ಹೋರಾಟ ನಡೀತಾ ಇರೋದು ವಕ್ಫ್ ತಿದ್ದುಪಡಿ ಕಾನೂನನ್ನು ವಿರೋಧಿಸಿ ಆದರೂ ಕೂಡ ಇಂಟೆಲಿಜೆನ್ಸ್ ರಿಪೋರ್ಟು ಎರಡು ಭಯೋತ್ಪಾದಕ ಸಂಘಟನೆಗಳ ಹೆಸರು ಹೇಳ್ತಾ ಇದ್ದಾವೆ. ಜೆ ಎಂ ಬಿ ಮತ್ತು ಎಚ್ ಯು ಟಿ ಎರಡೂ ಕೂಡ ಬಾಂಗ್ಲಾದೇಶ ಮೂಲದ ಭಯೋತ್ಪಾದಕ ಸಂಘಟನೆಗಳು. ಏಕಾಏಕಿ ಆ ಭಯೋತ್ಪಾದಕ ಸಂಘಟನೆಗಳ ಸ್ಲೀಪರ್ ಸೆಲ್ಗಳು ಆಕ್ಟಿವ್ ಆಗಿದ್ದಾವಂತೆ ಪಶ್ಚಿಮ ಬಂಗಾಳದಾದ್ಯಂತ. Jamatul Mujahideen Bangladesh, H U T ಅಂದರೆ ಹಿಜ್ಬುಲ್ ಉತ್ ತಾಹಿರ್, ಇದು ಬಾಂಗ್ಲಾದೇಶದ್ದೇ ಭಯೋತ್ಪಾದಕ ಸಂಘಟನೆ. ಎರಡೂ ಸಂಘಟನೆಗಳ ಸ್ಲೀಪರ್ ಸೆಲ್ಗಳ ಆಕ್ಟಿವ್ ಆಗಿದ್ದಾವೆ. ಅವುಗಳ ಕುಮ್ಮಕ್ಕಿನಿಂದ ನಡೀತಾ ಇರುವ ಹಿಂಸಾಚಾರ ಇದು ಅಂತ. ನಿಷೇಧಿತ ಉಗ್ರ ಸಂಘಟನೆಗಳು ಎರಡೂ ಕೂಡ. ಇಷ್ಟೆಲ್ಲ ಆಗ್ತಾ ಇದ್ರೆ ಸ್ಥಳೀಯ ಸಂಸದರು ಕ್ರಿಕ್ ಇನ್ನೊಂದು ಕಲ್ಕತ್ತಾ ಹೈಕೋರ್ಟು ಕಾಗ್ನಿಸೆನ್ಸ್ ತಗೊಂಡಿದೆ, ಇದು ಬಹಳ ಎಚ್ಚರಿಕೆ ಕೊಟ್ಟಿದೆ. ಜನರಿಗೆ ಸೂಕ್ತ ಭದ್ರತೆ ರಕ್ಷಣೆ ನೀಡೋದು ಸರ್ಕಾರದ ಕರ್ತವ್ಯ. ರಾಜ್ಯ ಸರ್ಕಾರ ಕೈಗೊಂಡಿರುವ ಕ್ರಮಗಳ ಸಮರ್ಪಕವಾಗಿಲ್ಲ. ಹಿಂಸಾಚಾರವನ್ನು ಕಂಡು ಕಾಣದಂತೆ ಸುಮ್ಮನಿರೋದಕ್ಕೆ ಸಾಧ್ಯ ಇಲ್ಲ. ಬಂಗಾಳದಲ್ಲಿ ಶಾಂತಿ ನೆಲೆಸುವಂತೆ ಕ್ರಮ ಕೈಗೊಳ್ಳಬೇಕು. ಹಿಂಸೆ ತಡೆಯೋದಕ್ಕೆ ಕೇಂದ್ರದ ಸಶಸ್ತ್ರ ಪೊಲೀಸ್ ಪಡೆ ನಿಯೋಜಿಸಬೇಕು. ರಾಜ್ಯ ಆಡಳಿತದೊಂದಿಗೆ ಕೇಂದ್ರ ಪಡೆ ಕೆಲಸ ಮಾಡಬೇಕು ಅಂತ ಕೋಲ್ಕತ್ತಾ ಹೈಕೋರ್ಟ್ ಕೊಟ್ಟಿರುವಂಥ ಡೈರೆಕ್ಷನ್.
ಅದೇ ಹೇಳ್ತಾ ಇದ್ದೆ ನಾನು, ಇಷ್ಟೆಲ್ಲ ಹೊತ್ಕೊಂಡು ಉರಿತಾ ಇದೆ ಅಲ್ಲಿ. ಯೂಸುಫ್ ಪಠಾಣ್ ತೃಣಮೂಲ ಕಾಂಗ್ರೆಸ್ನ ಸಂಸದರು, ಗುಜರಾತಿನ ಇವರನ್ನು ಮಮತಾ ಬ್ಯಾನರ್ಜಿ ಪಶ್ಚಿಮ ಬಂಗಾಳ ಕರ್ಕೊಂಡು ಬಂದು ಲೋಕಸಭಾ ಚುನಾವಣೆಗೆ ಟಿಕೆಟ್ ಕೊಟ್ಟು ಗೆಲ್ಲಿಸಿದ್ರು. ಅವರು ನೆಮ್ಮದಿಯ ಮಧ್ಯಾಹ್ನ, ಒಳ್ಳೆ ಚಹಾ, ಪ್ರಶಾಂತ ವಾತಾವರಣ ಅಂತ ಟೀ ಕುಡ್ಕೊಂಡು ನಿಂತ್ಕೊಂಡಿರೋ ಫೋಟೋ ಹಾಕ್ಕೊಂಡಿದ್ದಾರೆ ಇವತ್ತು ಸೋಷಿಯಲ್ ಮೀಡಿಯಾಗೆ. ಏನೋ ಒಬ್ಬ ಸಂಸದರು ಹಂಗೇನೋ ಹಾಕ್ಕೊಂಡ್ರು ಅಂದರೆ, ಡೆರೆಕ್ ಒಬ್ರಾಯನ್, ಟಿ ಎಮ್ ಸಿಯ ಮತ್ತೊಬ್ಬ ಟಾಲ್ ಲೀಡರ್, ಅನ್ನ ದಾಲು ಫಿಶ್ ಊಟದ ಊಟ ಮಾಡ್ತಾ ಇರುವ ಫೋಟೋ. ರಾಜ್ಯಸಭಾ ಸಂಸದ ಡೆರೆಕ್ ಒಬ್ರಾಯನ್, ತುಂಬ ಕೇಳಿರ್ತೀರಿ ನೀವು ಅವ್ರ ಹೆಸರನ್ನು, ತೃಣಮೂಲ ಕಾಂಗ್ರೆಸ್ನ ದೊಡ್ಡ leader. Sunday lunch, home Kolkata, rice dal, ಅದೇನೋ ಬರೆದಿದ್ದಾರೆ ಪಲಂಗ್ ಸಾಗ್ ಅಂತ, ಸ್ಪಿನಾಚ್ ಫೋಟೋ ಹಾಕ್ಕೊಂಡಿದ್ದಾರೆ ಇಬ್ಬರು. ಒಬ್ಬರು ಎಂ ಪಿ, ಒಬ್ಬರು ಲೋಕಸಭಾ ಸಂಸದರು, ಇನ್ನೊಬ್ಬರು ರಾಜ್ಯಸಭಾ ಸಂಸದರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.